ಇಮ್ರಾನ್ ಬಡೇಸಾಬ್ ಅವರ ಕನ್ನಡದ ಕಾರ್ಯ ಇತರರಿಗೆ ಪ್ರೇರಣೆಯಾಗಿದೆ ಎಂದು ಮಹಾನಗರ ಪಾಲಿಕೆ ಸದಸ್ಯ ಈ.ಶಶಿರಾಜ್ ಅಭಿಪ್ರಾಯಪಟ್ಟರು. ಕನ್ನಡಿಗರ ರಕ್ಷಣಾ ಸಂಘದ ವತಿಯಿಂದ 17ನೇ ವಾರ್ಡಿನ ಹನುಮಾನ್ ಟಾಕೀಸ್ ವೃತ್ತದಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಕನ್ನಡ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ಕನ್ನಡ ನಾಡಿನಲ್ಲಿ ನಾವೆಲ್ಲರೂ ಕನ್ನಡವನ್ನು ಮಾತನಾಡಬೇಕು. ಇಮ್ರಾನ್ ಬಡೇಸಾಬ್ ಅವರು ಕೇವಲ ಕನ್ನಡ ಭಾಷೆಯ ವಿಷಯಕ್ಕೆ ಮಾತ್ರವಲ್ಲ, ವಾರ್ಡಿನ ಹಾಗೂ ನಾಡಿನ ನೆಲ, ಜಲ ಹಾಗೂ ಇತರೆ ಸಮಸ್ಯೆಗಳ ಪರಿಹಾರಕ್ಕೆ ಹೋರಾಟ ನಿರತರಾಗಿದ್ದಾರೆ ಎಂದರು.
ಏ ಜಂಡ ತೆಗಿರಿ.
17ರಲ್ಲಿ ನಮ್ಮ ಇಮ್ರಾನ್ ಬಡೇ ಸಾಬ್ ಅವರು ಪ್ರತಿ ವರ್ಷ ಕೂಡ ತಮ್ಮ ಕನ್ನಡ ಪರ ಸಂಘಟನೆಯಿಂದ ನಿರಂತರವಾಗಿ ಧ್ವಜಾರೋಹಣ ಮಾಡುತ್ತಾ ಹಾಗೂ ಪೌರ ಕಾರ್ಮಿಕರಿಗೆ ಉಡುಗೊರೆ ನೀಡುತ್ತಾ, ಮಕ್ಕಳಿಗೆ ಉಡುಗೊರೆ ನೀಡುತ್ತಾ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿದ್ದಾರೆ. ಇಮ್ರಾನ್ ಬಡೆ ಸಾಬು ಒಂದು ಸ್ಲಮ್ನಲ್ಲಿ ಬೆಳೆದರು ಕೂಡ ಇವತ್ತು ಬಹಳಷ್ಟು ಜನ ರಾಯಚೂರಿನಲ್ಲಿ ಕನ್ನಡ ಭಾಷೆ ಸ್ಪಷ್ಟವಾಗಿ ಆಡ್ಲಿಕ್ಕೆ ಬರೋದಿಲ್ಲ. ಆದರೆ ನಮ್ಮ ಇಮ್ರಾನ್ ಬಡೆ ಸಾಬ್ ನೋಡಿ ಕಲಿಬೇಕು. ಅವ್ರು ಭಾಳ ಅಚ್ಚುಕಟ್ಟಾಗಿ ಕನ್ನಡ ಭಾಷೆಯನ್ನು ಆಡ್ತಾರೆ. ಅದು ನಮ್ಮ ಭಾಗದಲ್ಲಿ ಭಾಳಷ್ಟು ಜನ ಅಳವಡಿಸ್ಕೋಬೇಕು. ಅವ್ರ ಕನ್ನಡ ಮಾತಾಗಿರ್ಬೋದು, ಕನ್ನಡ ಬರ ಆಗಿರ್ಬೋದು. ನಾವು ಮೊದಲು ಕನ್ನಡ ಮಾತಾಡಿದಾಗ ಮಾತ್ರ ನಾವು ಕನ್ನಡ ಬಗ್ಗೆ ಕಲಿಯಕ್ಕೆ ಸಾಧ್ಯ ಅಂತ ಕನ್ನಡಾಂಬ ತಾಯಿಯ ನಮ್ಮ ಭಾಗದಲ್ಲಿ ಇದ್ದಿಲ್ಲ. ಅವಾಗ ಇಮ್ರಾನ್ ಬಡೆ ಸಾಬ್ ಬಂದು ಇಲ್ಲಣ್ಣ ನಾವಿಲ್ಲಿ ಏನೋ ಮಾಡೋಣ ಅಂತ ಹೇಳಿದಾಗ ನಾನು ಹೇಳಿದೆ, ಮಾಡ್ರಪ್ಪ, ಕನ್ನಡದ ಬಗ್ಗೆ ಒಂದು ನೀವು ವರ್ಷ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರೆ ಕನ್ನಡದ ಬಗ್ಗೆ ಅರಿವು ಮೂಡ್ತದೆ. ಅದೇ ರೀತಿಯಾಗಿ ನಮ್ಮ ಈ ಭಾಗದ ಜನಕ್ಕೆ ಅನುಕೂಲ ಕೂಡ ಆಗ್ತದೆ ಅಂತ ಅವರು ನಿರಂತರವಾಗಿ ಧ್ವಜಾರೋಹಣ ಮಾಡ್ತಾ ಇದ್ದಾರೆ. ಹಾಗೆ ಮತ್ತೆ ನಮ್ಮ ರಾಯಚೂರು ಬರೇ ಅವರು ಒಂದು ನಮ್ಮ ವಾರ್ಡಿಗೆ ಸೀಮಿತ ಆಗದಲ್ಲದೆ ಇವತ್ತು ರಾಯಚೂರು ನಗರದಲ್ಲಿ ಭಾಳಷ್ಟು ಇವತ್ತು ರೈತ ಪರ ಹೋರಾಟ ಆಗಿರ್ಬೋದು, ಸ್ಲಮ್ ನಿವಾಸಿಗಳ ಹೋರಾಟ ಆಗಿರ್ಬೋದು, ಇವತ್ತು ಬಡವರು ರೇಷನ್ ಕಾರ್ಡ್ ಆಗಿರ್ಬೋದು, ಇಲ್ಲ ನೀರಿನ ಸಮಸ್ಯೆ ಆಗಿರ್ಬೋದು, ಪ್ರತಿಯೊಂದು ಹೋರಾಟ ಮಾಡುವ ಮೂಲಕ ಒಂದು ಅಪ್ಪಟ ಕನ್ನಡ ಅಭಿಮಾನಿ ಇಮ್ರಾನ್ ಬಡೆ ಸಾಹೇಬ್ ತಮ್ಮದೇ ಆದ ಒಂದು ವ್ಯಕ್ತಿತ್ವ ಮತ್ತು ಅವ್ರು ತಮ್ಮದೇ ಆದ ಒಂದು ಪತ್ರಿಕಾ ಮಾಧ್ಯಮದಲ್ಲಿ ಕೂಡ ಅವರು ಇವತ್ತು ಸೇವೆ ಸಲ್ಲಿಸ್ತಾ ಇದ್ದಾರೆ. ಹೀಗಾಗಿ ಹೆಮ್ಮೆ ಪಟ್ಟು ಇನ್ನೂ ಭಾಳಷ್ಟು ಯುವಕರು ಅವ್ರು ನೋಡಿ ಪ್ರೇರಣೆ ಆಗಬೇಕು ಮತ್ತು ಅವ್ರ ಜೊತೆಗಿರ್ತಕ್ಕಂಥ ಅವ್ರ ಸಂಗಡಿಗರು ಅವರೆಲ್ಲ ಜೊತೆಯಲ್ಲಿದ್ದಾರೆ. ನಮ್ಮ ಮೇಡಮ್ ಅವ್ರು ನಾನು ನೋಡ್ತಾ ಇದ್ದೀನಿ, ಒಂದು 3-4 ವರ್ಷಗಳೊಳಗೆ ಆ ಭಾಗದಲ್ಲಿ ಕೂಡ ಮಾಡಿದ್ವಿ, ಅವ್ರು ಕೂಡ ಭಾಳ ಭಾಳ ಚೆನ್ನಾಗಿ ಮಾಡಿದರು. ಹಂಗಾಗಿ ನಿರಂತರವಾಗಿ ಈ ರೀತಿ ಕನ್ನಡ ಕಾರ್ಯಕ್ರಮ ನಡೀಲಿ. ಈ ಕನ್ನಡ ರಾಜ್ಯೋತ್ಸವ ಈ ಒಂದು ತಿಂಗಳಲ್ಲಿ ನಿರಂತರ ಕಾರ್ಯಕ್ರಮ ನಡೀತಾ ಇದೆ. ಈಗೂ ನಾವು ನಮ್ಮ ಕರ್ನಾಟಕ ಸಂಘದಲ್ಲಿ ಈಗ ಆಲ್ರೆಡಿ ನಾವು 1 ಕೋಟಿ ಸುಮಾರದಲ್ಲಿ ಈಗ ಆಲ್ರೆಡಿ ಅಲ್ಲಿ ಸಾಂಸ್ಕೃತಿಕ ಭವನ ಕನ್ನಡ ಕನ್ನಡ ಕಾರ್ಯಕ್ರಮಗಳು ಮತ್ತು ಸಾಹಿತ್ಯ ಕಾರ್ಯಕ್ರಮಗಳಿಗೆ ಮೀಸಲಾಗಿರುವಂಥ ಕರ್ನಾಟಕ ಸಂಘ ಬೃಹತ್ತಾಕಾರವಾಗಿ ಇವತ್ತು ಆಗ್ತಾ ಇದೆ. ಯಾಕಂದರೆ ಸುಮಾರು ಇನ್ನೂ 3 ವರ್ಷದಲ್ಲಿ ಅದು 100 ವರ್ಷ ಆಗುತ್ತೆ. 100 ಇಯರ್ಸ್ ಆಗುವಂಥ ಕರ್ನಾಟಕ ಸಂಘದಲ್ಲಿ ಮುಂದಿನ ದಿನ ಎಲ್ಲ ಕನ್ನಡ ಪರ ಸಂಘಟನೆಗಳಿಗೆ ನಾವು ಅಲ್ಲಿ ಕರಿತೀವಿ. ಅದೊಂದು ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ. ಮುಂದಿನ ದಿನ ನೀವು ಕಾರ್ಯಕ್ರಮ ಮಾಡುವಾಗ ಭಾಳ ಕಡಿಮೆ ಇದರಲ್ಲಿ ನಿಮಗೆ ಕಾರ್ಯಕ್ರಮ ಮಾಡೋಕ್ಕೆ ಭಾಳ ಅವಕಾಶ ಇರ್ತದೆ. ರಂಗಮಂದಿರದಲ್ಲಿ ಈ ಪೂರ್ವ ಭಾಗದಲ್ಲಿ ಕರ್ನಾಟಕ ಸಂಘ ಈಗಾಗಲೇ ಸಾಂಸ್ಕೃತಿಕ ಭವನ ಉದ್ಘಾಟನೆ ರೆಡಿಯಾಗಿದೆ. ಅದು ನಮ್ಮ ಈ ಭಾಗದಲ್ಲಿ ಒಂದು ದೊಡ್ಡ ಕೊಡುಗೆ ಇದೆ. ಅದನ್ನು ತಾವೆಲ್ಲರೂ ಉಪಯೋಗ ಮಾಡ್ಕೋಬೇಕು. ಇದೇ ರೀತಿ ನೀವೆಲ್ಲರೂ ಕನ್ನಡ ಏನು ಭಾಷೆ, ನೆಲ, ಜಲ ಸಲ ಹೋರಾಟ ಮಾಡ್ತಾಯಿದ್ರಿ. ಹೋರಾಟ ನಿರಂತರವಾಗಿ ಮಾಡಲಿ. ನಿಮ್ಗೆ ಯಾವುದೇ ರೀತಿ ಇದ್ರ ಬಗ್ಗೆ ತನು ಮನೋ ಧನ ಮೂರು ಸಹಕಾರ ನಾವು ಖಂಡಿತವಾಗಿ ನಿಮ್ಮ ಜೊತೆಲಿ ಇರ್ತೇವೆ. ಮುಂದಿನ ದಿನಗಳಿನ್ನ ಏನು ಹೆಲ್ತ್ ಕ್ಯಾಂಪ್ ಆಗಿರ್ಬೋದು, ಇನ್ನೂ ಭಾಳಷ್ಟು ಇದೆ. ಅವೆಲ್ಲ ಮಾಡ್ತಾ ಒಂದು ರಾಯಚೂರಿನಲ್ಲಿ ಮಾದರಿ ಕನ್ನಡ ಸಂಘಟನೆ ಆಗೋ ನಿಟ್ಟಿನಲ್ಲಿ ಸಾಕ್ತಾ ಇದ್ದೀರಂತ ನಿಮ್ಗೆ ಶುಭ ಕೋರುತ್ತಾ ಈ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ನನ್ನ ಆಹ್ವಾನಿಸಿ ನನಗೆ ಧ್ವಜಾರೋಹಣ ಮಾಡಿ ಅನುಕೂಲ ಮಾಡಿ ಗೌರವಿಸಿದಂಥ ಅಧ್ಯಕ್ಷರಿಗೂ, ಕಾರ್ಯದರ್ಶಿಗಳಿಗೂ, ಉಪಾಧ್ಯಕ್ಷರಿಗೂ, ಎಲ್ಲ ಪದಾಧಿಕಾರಿಗಳಿಗೂ ವಂದನೆ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಸಂಘಟನೆಯ ರಾಜ್ಯಾಧ್ಯಕ್ಷ ಇಮ್ರಾನ್ ಬಡೇಸಾಬ್ ಮಾತನಾಡಿ, ವಾರ್ಡಿನ ಅಭಿವೃದ್ಧಿಗೆ ಈ.ಶಶಿರಾಜ್ ಅವರ ಶ್ರಮವನ್ನು ಕೊಂಡಾಡಿದ ಅವರು ತಮ್ಮ ಅವರ ಸ್ನೇಹದ ಬಗ್ಗೆಯೂ ಮಾತನಾಡಿದರು.
ತುಂಬ ತುಂಬ ಚೆನ್ನಾಗಾಗಿದೆ. ಜನಸಂಖ್ಯೆ ಸ್ವಲ್ಪ ಅವರು ಕಡಿಮೆ ಆಗಿರೋದ್ರಿಂದ ಇದಾಗಿ ಸ್ವಲ್ಪ ತೊಂದರೆ ಆಗಿದೆ. ಬಟ್ ನಮ್ಮ ಸಂಘಟನೆಯವರು ಸ್ವಲ್ಪ ಆರಾಮಿಲ್ಲ ಕಾರಣ ಕೆಲವರಿಗೆ. ಬಟ್ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಕೌನ್ಸಿಲರ್ ಸಾಬ್ರು ಏನು ಹೇಳಿದಂಗೆ ನೀವು ನಿಜವಾಗ್ಲೂ ನಂಬ್ತಿರಲ್ಲೋ, ನಮ್ಮ ಕೌನ್ಸಿಲರ್ ಸಾಬ್ರ ಜೊತೆನೇ ನಾವು ತಿರುಗಾಡಿದ್ದು. ಕೌನ್ಸಿಲರ್ ಸಾಬ್ರು ನಮ್ಮ ರಾಯಚೂರು ನಗರದಲ್ಲಿ ಇವತ್ತು ಇತಿಹಾಸ ಏನಾದರೂ ಹೇಳ್ಬೇಕಂತಂದ್ರೆ ನೀವು ನಂಬ್ತಿರೋ ಇಲ್ಲೋ, ಎಲ್ಲರೂ ಒಂದು ರಾಜಕೀಯ ಕುಟುಂಬದಿಂದ ಬಂದಿರ್ಬೋದು. ನಮ್ಮ ಕೌನ್ಸಿಲರ್ ಸಾಬ್ರ ಜೊತೆ ನಾವು ಒಂದು ಪತ್ರಿಕೆಗಳನ್ನು ಬರೀ ಅವರು ಒಂದು ಟೆಂಡರ್ ಮೂಲಕ ಬರೀ ಪತ್ರಿಕೆಗಳನ್ನು ಹಿಂಗ ಎಲ್ಲ ಡಿಸ್ಟ್ರಿಬ್ಯೂಟರ್ ಮಾಡ್ತಿದ್ರು. ಆ ಟೈಮಲ್ಲಿ ನಮ್ಮ ಏರಿಯಾದಲ್ಲಿ ಸತತವಾಗಿ ಒಬ್ಬರು ಕೌನ್ಸಿಲರ್ಸ್ಗಳೆಲ್ಲ ಅವ್ರು ಸತತವಾಗಿ ಕಲ್ತಿದ್ರು. ಅವರು ನೀರು ಅನ್ನೋದೇ ನೋಡ್ತಾ ಇದ್ದಿಲ್ಲ ನಾವು. ಆ ಟೈಮಲ್ಲಿ ನಾವೆಲ್ಲ ಹುಡುಗರೆಲ್ಲ ಹಿಂದೆ ಸೇರಿ ಫಸ್ಟ್ ಟೈಮ್ ನನಗೆ ತ್ಯಾಸಿದೆ, ವಸಂತ್ ಕುಮಾರ್ ಅವ್ರ ಮನೆ ಟಿಕೆಟ್ ಕೇಳಕ್ಕೆ ಹೋಗಿದ್ವಿ. ಕೌನ್ಸಿಲರ್ ಸಾಬ್ರು ಇಲ್ಲೇ ಇದಾರೆ. ನಾವು 15-20 ವರ್ಷದಿಂದ ಹೋಗಿದ್ವಿ ಟಿಕೆಟ್ ಕೇಳಕ್ಕೆ. ಅವಾಗ ನಾವೆಲ್ಲ ಏನು ಗೊತ್ತಿಲ್ಲ, ಆದ್ರೆ ಅವಾಗ ನೀರಿನ ಸಮಸ್ಯೆ ಇಷ್ಟಿತ್ತು ಅಂದ್ರೆ ಹೆಂಗಂದ್ರೆ ಯಾರು ಏರಿಯಾದಲ್ಲಿ ಗೆದ್ದದೇ ಇಲ್ಲಪ್ಪ ಅನ್ನೋ ಪರಿಸ್ಥಿತಿ ಇತ್ತು ಅವಾಗ. ಅಂತ ಸಮಯ ಎದುರಕೊಂಡು ಇವ್ರು ಏನೋ ಪ್ರಭಾವದಿಂದ ಹೋದ್ರು, ಯಾವುದೇ ದುಡ್ಡು ಇಲ್ಲಾರ್ದಂಗೆ ಏನಾದ್ರೂ ಕೌನ್ಸಿಲರ್ ಫಸ್ಟ್ ಸರಿ ಗೆದ್ದಿದ್ರೆ ಅಂದ್ರೆ ಅದು ಶಶಿರಾಜ್ ಅಂತ ನಾನು ಹೇಳಕ್ ಬಯಸ್ತೀನಿ. ನಾನು ಹೋರಾಟದ ಮೂಲಕ ಮತ್ತು ಜನಗಳ ಪ್ರೀತಿ ಮೂಲಕ, ಯಾವುದೇ ಕಾಂಟ್ರವರ್ಸಿ ಇಲ್ಲದೆ, ಯಾರು ಎದುರಕ್ಕೆಳಾರ್ದೆ ಪ್ರೀತಿ ವಿಶ್ವಾಸದಿಂದ ಗೆದ್ದಿರೋ ಕೌನ್ಸಿಲರ್ ಅಂತೇಳಿ ನಮ್ಗೆ ಹೆಮ್ಮೆ ಇದೆ. ಯಾಕಂದ್ರೆ ನಾವು ಇವತ್ತಿನ ಅವ್ರು ಯಾರು ಅವ್ರು ಏನೇ ಅಂದ್ರೂ ನಾವು ಗೌರವಿಸ್ತೀವಿ, ಗೌರವಿಸ್ತೀವಿ. ಯಾಕಂದ್ರೆ ನಮ್ಮ ಪಕ್ಕದಲ್ಲಿ ಕುಂತು ಅವ್ರು ಇವತ್ತು ಈ ಮೆಟ್ಟಿಗೆ ಬೆಳೆದ್ರಂದ್ರೆ ನಮಗೆ ನಾವು ಅದೇ ಕಲಿಯೋದು. ಈಗ ಏನು ಹೇಳಿದ್ರಲ್ಲ, ಶ್ರಮ ಏರಿಯಾದಿಂದ ನಾವು ಕನ್ನಡ ಪರ ಹೋರಾಟಗಳು ಹುಡ್ತಾವ ಅಂತೇಳಿ. ಅದಕ್ಕೆ ನಾನು ಹೇಳೋದು ಒಂದೇ, ಪ್ರತಿಯೊಂದು ಏರಿಯಾದಲ್ಲಿ ಶ್ರಮದಿಂದ ಹುಡ್ತೀವಿ. ಆದರೆ ಕೆಲವು ಏನಾಗಿದೆ ಅಂದ್ರೆ ಶ್ರಮ ಏರಿಯಲ್ಲಿ ನಾವು ನಾವು ಕಿತ್ತಾಡ್ತೀವಿ, ಅದಕ್ಕೆ ನಾವು ನಾವು ಕಾಲು ಎಳ್ಕೊಂತೀವಿ. ಅದು ಆಗ್ಬಾರ್ದು. ಯಾಕಂದ್ರೆ ಟೈಮ್ ಬಂದಾಗ ಎಲ್ಲ ರಾಜಕಾರಣಿಗಳು ಶ್ರೀಮಂತರು ಒಂದಾಗ್ತಾರೆ, ಆದ್ರೆ ನಾವು ಬಡವರು ಒಂದಾಗಲ್ಲ. ಇದೇ ನಮ್ಮ ದುರ್ದೈವ.
ನಾವೆಲ್ಲ ಸಪೋರ್ಟ್ ಮಾಡ್ಬೇಕಂತೇಳಿ ಈ ಮೂಲಕ ಇವತ್ತು ನಮ್ಮ ಕನ್ನಡ ರಾಜ್ಯೋತ್ಸವಕ್ಕೆ ನಮ್ಮ ತನು ಮನ ಧನದಿಂದ ನಮ್ಮನ್ನು ಬೆಂಬಲಿಸಿದಂಥ ಶಶಿರಾಜ್ ಅವರಿಗೂ, ಈ ಕಾರ್ಯಕ್ರಮ ಬಂದು ಬೆಂಬಲಿಸಿದಕ್ಕೆ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತು ಕನ್ನಡ ಪರ ಸಂಘಟನೆ ನಮ್ಮ ಈ ಥರ ನಡೀತೆ. ನಾವು ಪ್ರತಿ ವರ್ಷ ಇನ್ನೂ ಜಾಸ್ತಿ, ಇನ್ನೂ ಅದ್ಭುತ ಕಾರ್ಯಕ್ರಮಗಳು ಮಾಡ್ತೀವಿ. ಇನ್ನೂ ಜಾಸ್ತಿ ಕಾರ್ಯಕ್ರಮ ಮಾಡೋ ಮೂಲಕ ನಮ್ಮ ಎಲ್ಲ ಸಂಘಟನೆಯವರು ಕೂಡ ಬೆಂಬಲ ಮೂಲಕ ಮಾಡ್ತೀವಿ ಅಂತ ಈ ಮೂಲಕ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ ಮಾತೆ.
ಈ ಸಂದರ್ಭದಲ್ಲಿ ಸ್ಕೂಲ್ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ಮತ್ತು ಪೌರ ಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮ ನೆರವೇರಿಸಲಾಯಿತು. ಜಿಲ್ಲಾಧ್ಯಕ್ಷ ಮಹಮ್ಮದ್ ಶಫಿ ಗುಂಜಳ್ಳಿ, ಶ್ರೀಮತಿ ಇಂದಿರಾ, ಮಹಿಳಾ ಘಟಕ ಜಿಲ್ಲಾಧ್ಯಕ್ಷರು ಸೈಯದ್ ಫಾರೂಕ್ ಪಟೇಲ್ ಗಬ್ಬೂರು, ಕಲ್ಯಾಣ ಕರ್ನಾಟಕ ಅಧ್ಯಕ್ಷರು ಗಫೂರ್ ಸಾಬ್, ಖಾದರ್ ಸಾಬ್, ಸುರೇಶ್ ಬಾಬು, ಸದ್ದಂ, ಶಾಲಂ ಸಾಬ್, ಮಹಮ್ಮದ್ ಹುಸೇನ್ ಮಾಸ್ಟರ್, ವೀರೇಶ್ ಸೇರಿದಂತೆ ಸಂಘದ ಅನೇಕ ಮುಖಂಡರು, ವಿವಿಧ ಘಟಕಗಳ ಅಧ್ಯಕ್ಷರು ಭಾಗಿಯಾಗಿದ್ದರು.